ಒಂದು ತಿಂಗಳಾಯ್ತು ಅವರು ನಾಪತ್ತೆಯಾಗಿ ಪ್ರಜ್ವಲ್, ಇನ್ನೂ ಕೂಡ ಅವರು ಕೂಡ ಬಂದಿಲ್ಲ, ಸರ್ಕಾರನೂ ಕೂಡ ಪತ್ತೆ ಮಾಡಕ್ ಆಗಿಲ್ಲ ಅಂತೇಳಿ.
ಹಾಂ,
ಬಂಧಿಸುವ ಕಾರ್ಯ ಆಗಿಲ್ಲ ಅಂತ ಸರ್, ಒಂದ್ ತಿಂಗಳ ಮೇಲೆ ಆಯ್ತು, ಆದ್ರೂ ಬಂಧನ ಮಾಡಿಲ್ಲ ಅಂತ ಪ್ರಜ್ವಲ್.
ಏ ಇದು ಇದು ಇದೇನು ಹೇಳಕ್ಕೆ ಹೋದರೆ ಈ ಅದು ಒಂದರಿಂದ ಒಂದು ಎತ್ತೆತ್ತಕ್ಕೆ ಹೋಗುತ್ತೆ. ಅದಕ್ಕೋಸ್ಕರ ನಮ್ಮನೆ ನಮ್ಮನೆ ಒಳಗೆ ಇಟ್ಕೊಂಡು ನಾವು ದೇಶದಲ್ಲಿ ಹುಡುಕ್ತೀವಿ ಅಂತಂದ್ರೆ ಹೆಂಗೆ ಹೆಂಗೆ? ಅದರಿಂದ ಇವು ಸರಿಯಿಲ್ಲ. ಈ ನಾನು ಮಾತೇ ಆಡಿರಲಿಲ್ಲ, ಇದು ಏನೋ ನಡೀತಾ ಇದೆ. ಇದು ಯಾವ್ದಾದ್ರು ನಾವು ರಾಜ್ಯದ್ದು, ದೇಶದ್ದು ಅಥವಾ ಈ ನಾಡಿಗೆ ಸಂಬಂಧಪಟ್ಟದ್ದು ಏನಾದ್ರು ಚರ್ಚೆ ಮಾಡೋಣ ಅಂದರೆ ಮಾಡುವಾಯಿತು. ಸುಮಾರು ಒಂದು ಒಂದೂವರೆ ತಿಂಗಳಿಂದ ಮಾತೆತ್ತಿದ್ರೆ ನಿಮ್ಮ ಟಿ ವಿ ಮಾತೆತ್ತಿದ್ರೆ ಬರೀ ಇದೆ. ನಿಮ್ಮ ಟಿ ವಿ ನೋಡೋಕ್ಕೆ ಏನು ಮಾಡೋದು ನಾವು? ಇಷ್ಟೆಲ್ಲ ಹೇಳ್ಬಿಟ್ಟು ಕೊನೆಗೆ ಒಂದು ಇದಿಟ್ಕೊಂಡ್ಬಿಡ್ತೀರಿ, ಯಾವುದು ಈ ಆರೋಗ್ಯ ಆರೋಗ್ಯ ಸಮಸ್ಯೆದು ಬರ್ತಿರುತ್ತೆ. ಹೆಂಗಿದೆ ಆರೋಗ್ಯ, ಹೆಂಗೆ ಇಟ್ಕೋಬೇಕು, ಇದೇ ಇಟ್ಕೋಬೇಕು. ಮೇಯ್ನು ಇದರಲ್ಲಿ ರಾಜಕಾರಣದಲ್ಲಿ ನೋಡಿದ ತಕ್ಷಣ ಏನು ಕಾಣುತ್ತೆ ಅದು ಬರೀದೆ.
ಮಾರುತಿ ಮರಡಿ ನಾರಿ ಸುವರ್ಣ ಕುರಿ ಸಾಕಿ ವರ್ಷಕ್ಕೆ ಮೂವತ್ತು ಲಕ್ಷ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ದಿನ ಇದೇ ನಡೀತಾ ಇದೆ.
ಸರ್,
ಏನು ಆಮೇಲೆ ನಿಮಗೂ ಹೇಳಿ
ತಮಿಳುನಾಡಿಗೆ ಮತ್ತೆ ಎರಡು ಪಾಯಿಂಟ್ ಐದು ಟಿ ಎಂ ಸಿ ನೀರು ಬಿಡಬೇಕು ಅಂತ ಹೇಳ್ತಿರಲ್ಲ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಯಾವುದು?
ತಮಿಳ್ನಾಡಿಗೆ ಈಗ ಪ್ರಾಧಿಕಾರ ಎರಡು ಪಾಯಿಂಟ್ ಟಿ ಎಮ್ ಸಿ ನೀರು ಬಿಡಲಿ.
ಹಾಂ, ಈಗ ಅದೊಂದು ತಾವು ಭಾಳ ಚೆನ್ನಾಗಿ ಕೇಳಿದ್ರಿ. ಈಗಾಗಲೇ ಅಡೆ ತಡೆ ಇಲ್ಲದೆ ನೀರು ಬಿಟ್ಬಿಟ್ಟಿದ್ದಾರೆ ಹಿಂದೆ. ಯಾವ ಯಾರು ಯಾರು ಯಾವ ಸರ್ಕಾರನೂ ಮಾಡಿದಂಗೆ ನೀರು ಬಿಟ್ಬಿಟ್ರು. ಧೈರ್ಯ ಹೋಗ್ತಾ ಇರೋರು. ಈಗ ಅದೇನಾಯಿತು, ತಮಿಳ್ನಾಡಿನವರು ಇವರು ಬೀಗರು ನೆಂಟರು, ಅವ್ರು ಹೇಳಿದೆ ಸ್ಟಾಲಿನ್ ಅವನು ಸ್ವಲ್ಪ ಸರಿ ಹೇಳ್ಬೇಕು, ನೀರು ಎಷ್ಟು ನಾವು ಪ್ರತಿ ಅಲ್ಲಿ ಎಷ್ಟು ಹೋರಾಟ ಮಾಡಿದೀವಿ, ನೀರು ಬಿಡಬೇಡಿ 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 ಅಂಥೇಳಿ ನೀರನ್ನು ಬಿಟ್ಟರು. ನೀರು ಬಿಟ್ಟಿರುವ ಪರಿಸ್ಥಿತಿಯಿಂದ ಇವತ್ತು ನಿಮಗೆ ನೀರಿಲ್ಲ, ಬೆಂಗಳೂರಿಗೆ ನೀರಿಲ್ಲ, ಚಾಮರಾಜನಗರಕ್ಕೆ ನೀರಿಲ್ಲ, ಮೈಸೂರಿಗೆ ನೀರಿಲ್ಲ. ನಾವು ಸ್ಟೋರೇಜ್ ಎಷ್ಟು ಇಟ್ಕೊಳ್ಬೇಕು ಅಂತ ಒಂದು ತೀರ್ಮಾನ ಬೇಕಾಗಿತ್ತು. ನಾಳೆ ಯಾರು ಏನೇ ಹೇಳಲಿ, ಅವರು ಅಭಿವೃದ್ಧಿ ಪ್ರಾಧಿಕಾರದವರೇ ಹೇಳಲಿ, ನಿರ್ವಹಣಾ ಸಮಿತಿ ಹೇಳಲಿ, ಯಾರೇ ಹೇಳಲಿ, ನಾವು ನೀರನ್ನು ಕೃಷ್ಣರಾಜ ಸಾಗರದಲ್ಲಿ ಕುಡಿಯೋ ನೀರು ಕನಿಷ್ಠ ಕುಡಿಯೋಕೆ ಕುಡಿಯೋಕೆ ಎಷ್ಟು ನೀರು ಇಟ್ಕೋಬೇಕು ಅಂತಕ್ಕಂಥದ್ದನ್ನು ನಾವು ಪ್ರಾಮಾಣಿಕವಾಗಿ ಚಿಂತನೆ ಮಾಡಲಿಲ್ಲ. ಸಂಪೂರ್ಣ ನೀರನ್ನು ಬಿಟ್ಟು ಇವತ್ತು ನಾವು ಅನುಭವಿಸ್ತಾ ಇದ್ದೀವಿ. ಬೆಂಗಳೂರು ಇತಿಹಾಸದಲ್ಲಿ ಬೀದಿ ಬೀದಿ ಮನೆ ಮನೆ ಹತ್ರ ಬಿಂದಿಗೆ ಹಿಡ್ಕೊಂಡು ಮಹಿಳೆಯರೆಲ್ಲ ಹೊರಗಡೆ ಬಂದ್ಬಿಟ್ರು, ಈ ಪರಿಸ್ಥಿತಿ ಆಗಿದೆ ಅಂತ. ಸೊ ಇದಕ್ಕೇನಾಗಿದೆ ಅಂತಂದರೆ, ನೀರು ಬಿಟ್ಟರು, ಈಗ ಮತ್ತೆ ಅವರು ನೀರು ಬಿಡಬೇಕು ಅಂತ ಹೇಳಿ ಕೇಳ್ತಾ ಇದ್ದಾರೆ. ಯಾವ ಕಾರಣಕ್ಕೂ ನೀರು ಬಿಡಕೂಡ್ದು. ನೀರು ಬಿಡೋದ್ರಿಂದ ನಮಗೆ ಅಪಾಯ ಇದೆ, ನಮ್ಮ ರೈತರಿಗೆ ತೊಂದರೆ ಆಗುತ್ತೆ, ನಮಗೆ ಅನ್ಯಾಯ ಆಗುತ್ತೆ. ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಇಂಥ ವಿಚಾರಗಳನ್ನು ಮಾತನಾಡೋದಕ್ಕೆ Vatal Nagaraj ವಿಧಾನ ಪರಿಷತ್ಗೆ ಹೋಗಬೇಕು ಅಂತ ಹೇಳೋದು.